ಅವನ ಹತ್ರ ಏನೂ ಆಸೆ ಪಟ್ಟಿಲ್ಲ. ನನ್ನ ಸತ್ರ ಅವ್ನು ಕೊಳ್ಳಿ ಇಡಬೇಕು, ನನ್ನ ಪಕ್ಕದಲ್ಲಿ ಕುತ್ಕೊಂಡು ನನ್ನ ಕಣ್ಣೀರು ಅಷ್ಟೆ, ಇನ್ನೇನು ಬೇಡ. ಸೊಸೆ ಹತ್ರನೂ ಆಸೆ ಪಡೋದಷ್ಟೇ. ನಮ್ಮ ಅತ್ತೆ ಇದ್ಲು, ಥೂ ಇವಳ ಅನ್ಬಾರ್ದವಳು. ಬಟ್ಟೆ ಅನ್ನೋದೇ ಗೊತ್ತಿರಲಿಲ್ಲ ಒಡವೆ ಆಸೆಯಲ್ಲಿ. ಊಟ ಸಿಕ್ಕಿದ್ರೆ ಸಾಕಾಗಿರುತ್ತೆ ಒಂದು ಜೀವಕ್ಕೆ, ಇವೆಲ್ಲ ಆಸೆಯಲ್ಲಿ ತಗೋಬೇಕು. ಆಸೆ ಅನ್ನೋದೇ ಸತ್ತೋಯ್ತು ನನ್ನ ಜೀವನ. ಗಂಡ ಅನ್ನೋ ವಸ್ತು ಅದು ಯಾರೂ ಕೊಡೋಕ್ಕಾಗಲ್ಲ. ಊಟ ಕೊಡ್ಬೋದು ಒಂದು ಹೆಣ್ಣಿಗೆ, ತಾಯಿ ಮನೇಲಿ ಬಟ್ಟೆ ಕೊಡ್ಬೋದು, ಜಾಗ ಕೊಡ್ಬೋದು, ಗಂಡನ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಕಲಾವಿದರನ್ನ ಯಾರೋ ಸತ್ತರೆ ಎಷ್ಟು ಜನ ನೆನೆಸ್ಕೊಳ್ತಾರೆ ಗೊತ್ತಾ? ಒಂದು ಚಿಕ್ಕ ಪಾತ್ರ ಮಾಡಿ ಬಂದಿರೋ, ಏ ನೀವು ಆರ್ಟಿಸ್ಟ್ ಅಲ್ವಾ? ಆರ್ಟಿಸ್ಟ್ಗಿರೋ ಗೌರವ ಎಲ್ಲೂ ಯಾವುದಕ್ಕೂ ಇಲ್ಲ ಕಣ್ರಿ, ನನಗೆ ಗೊತ್ತಿರೋ ಹಂಗೆ. ಇವತ್ತು ಅವನು ಎಷ್ಟೇ ಯಾವುದೇ ಕೆಲಸದಲ್ಲಿದ್ದರೂ ಕಲಾವಿದರು ಅಂದರೆ ಬಿಚ್ಚಾಯ್ತಾರೆ. ಮನೇಲಿ ನಾನು ಬರ್ತಾಂಗಿಲ್ಲ, ನಂಬೇಡ ನಂಬೇಡ ನರ್ಸನ್ನೆಲ್ಲ ನಂಬೇಡ ಅಂತ ಅಕ್ಕ ರೇಗಿಸೋಳು ಈ ಕಡೆ. ಇವಳು ಯಾವ ಹೇಳಿದೆಲ್ಲ ಆಡ್ತಿರ್ತಾವೆ ಅಂತ ನಗ್ತಿರ್ತೀನಿ. ಗೊತ್ತಿಲ್ಲ ನನಗಿವೆಲ್ಲ. ಆ ಸಾಂಗ್ ಬಂದಿದೆ ಅಂತಲೂ ನನಗೆ ಗೊತ್ತಿಲ್ಲ ಮೇಡಮ್. ಶೂಟ್ ಮಾಡಿದ್ವಿ, ಬಂದ್ವಿ. ಆಮೇಲೆ ಯಾರೂ ಮನೇಲಿಲ್ಲ, ಒಂದು ಸುಮ್ಮನೆ ಬೆಳಗ್ಗೆ ಮನೇಲೇ ಇದ್ದೆ, ಆಗಿಬಿಟ್ಟೆ. ಹಾಡು ಬರ್ತದೆ, ಹೇ ಇದೇ ಹಾಡಲ್ವ ಹೇಳಿದ್ದು ಆಗ್ಬಿಟ್ಟು ಅದು ನೋಡ್ತೀನಿ, ಕಣ್ಣು ಬಿಟ್ಬಿಟ್ಟು ನಾನೇನೆ ಅದು ಇಷ್ಟೇ ಮಿಡಿ. ಅದಾಗ ಯಾರೂ ಬರದೇ ಇದ್ದವರು ಬೆಳೀತಾ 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 ಎಲ್ಲರೂ ಬರ್ತಾರೆ. ನಮ್ಮ ರಿಲೇಟಿವ್ ಹುಡುಗಿ, ನಮ್ಮ ಗೊತ್ತಿರೋ ಹುಡುಗಿ, ನಮ್ಮೂರು ಹುಡುಗಿ,
ಎಲ್ಲ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಟೀಮು, ಪ್ರೊಡ್ಯೂಸರು, ದೊಡ್ಡ ದೊಡ್ಡ ಸ್ಟಾರ್ ನಟರು ಎಲ್ಲ ಪರಿಚಯ ನಿಮಗೆ.
ಅದೆಲ್ಲ ಕಲಾವಿದೆಗೆ ಮಾತ್ರ. ಇದು ನನ್ನ ಸ್ವಂತ ಇಚ್ಛೆಯಲ್ಲಿ ಮಾಡಿರೋದು ಇದು. ಇದಕ್ಕೂ ಇಂಡಸ್ಟ್ರಿಗೂ ಸಂಬಂಧ ತೊಗೊಂಡೋಗಲ್ಲ ನಾನು. ಇಂಡಸ್ಟ್ರಿ ಇಂಡಸ್ಟ್ರಿಯಾಗೇ ಇಟ್ಕೊಳ್ತೀನಿ. ಆಶ್ರಮ ಆಶ್ರ ಆಶ್ರಮದಲ್ಲಿ ಬಂದರೆ ನಾನೊಬ್ಳು ಕೆಲಸದವಳು, ಭಿಕ್ಷೆ ಬೇಡಿ ಸಾಕ್ತೀನಿ. ಇಂಡಸ್ಟ್ರಿ ಅಂತ ಹೋದಾಗ ಕಾರಲ್ಲಿ ಹೋಗ್ಬಿಟ್ಟು ಕ್ಯಾರವನಲ್ಲಿ ಕುತ್ಕೊಂಡು ಊಟ ಮಾಡಿ ಬರ್ತೀನಿ. ಎರಡಕ್ಕೂ ವ್ಯತ್ಯಾಸ ತುಂಬ ಇದೆ.
ಇವಾಗಲೂ ಸಿನಿಮಾ ಸೀರಿಯಲ್ ಮಾಡ್ತಾ ಇದ್ದೀರಾ, ಹೇಗೆ ಏನು?
ಸೀರಿಯಲ್ಲು ಬರ್ತಾ ಇದೆ, ಬಟ್ ಮಾಡೋಕ್ಕಾಗಲ್ಲ. ಸಿನಿಮಾಗಳು ಮ ಒಂದೊಂದು ಔಟ್ಡೋರ್ ಓಡೋಕೆ ಹೋಗೋಕ್ಕಾಗಲ್ಲ ಹೊರಗಡೆ. ಬೆಂಗಳೂರಲ್ಲೇ ಇದ್ದರೆ ಖಂಡಿತ ಹೋಗೋಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ
ತುಂಬಾ ಚಾನ್ಸಸ್ ಮಿಸ್ ಮಾಡ್ಕೊಂಡೆ ಅನ್ನಿಸ್ತಾ ಇಲ್ವಾ?
ಅನಿಸುತ್ತೆ. ಅದಕ್ಕಿಂತ ಪುಣ್ಯದ ಕೆಲಸ ಮಾಡ್ತಾಯಿದ್ದೀನಿ ಅಂತಲೂ ಅನಿಸುತ್ತೆ. ಅದಕ್ಕಿಂತನೂ ನಾನು ಪಟ್ಟಿರೋ ಕಷ್ಟಗಳಿಗೆ, ನಾನು ಪಟ್ಟಿರೋ ನೋವುಗಳಿಗೆ ಅದೆಲ್ಲವೂ ಕಂಪೇರ್ ಮಾಡಿದ್ರೆ ಏನಾರೋ ಒಂದು ಒಳ್ಳೆ ಕೆಲಸ ಇದೆ ಅಂದರೆ ನನಗೆ ಗೊತ್ತಿರೋ ಹಾಗೆ ಇದು. ಎಷ್ಟೋ ಜನ ತಾಯ್ದಿರು ಊಟ ಮಾಡ್ತಿದ್ದಾರೆ, ತಾಯಿ ಮಡ್ಲು ಕೊಡ್ತಾಳೆ, ಅಪ್ಪ ಹೆಗಲು ಕೊಡ್ತಾನೆ. ಈ ಎರಡು ಜೀವಕ್ಕೂ ಊಟ ಹಾಕ್ತಾಯಿದ್ದೀನಿ, ಅದೊಂದು ಸಮಾಧಾನ ಇದೆ. ಸತ್ತ ತಕ್ಷಣ ಆಚೆ ಹಾಕ್ಬಿಡ್ತಾರೆ. ಎಲ್ಲಿ ಇಟ್ಕೋತಾರೆ ನಮ್ಮನ್ನು? ನಾನು ಒಡವೆ ಹಾಕ್ತಾರಾ? ನಾನು ದುಡ್ಡು ತೊಗೊಂಬಂದು ಏನಾರು ಹಾಕ್ತಾರಾ ನೋಟು ನಾನು ಇಟ್ಟಿರೋದು? ನನ್ನ ಮನೆ ತಂದು ನನ್ನ ಮೇಲೆ ಹಾಕ್ತಾರಾ? ಅದು ಕಲ್ತಿದ್ದೆ ನಾನು ಅಪ್ಪು ಸರಿಂದ. ಎಷ್ಟೇ ಜೀವನ ಅಂತ ಗೊತ್ತಾಗಿದೆ ಅಪ್ಪು ಸರ್ ಕಡೆಯಿಂದ. ಅದಕ್ಕೆ ಮುಂಚೆ ಆರಾಮಾಗಿದ್ದೆ. ಇವೆಲ್ಲ ನನಗೆ ಆಶ್ರಮ, ಇವೆಲ್ಲ ಗಂಧ ಗಾಳಿ, ನಂಗೆ ಇವೆಲ್ಲ ಏನು ಗೊತ್ತೇ ಇಲ್ಲ. ಆಶ್ರಮ ಮಾಡಬೇಕು ಅಂತಲೂ ನನಗೆ ಗೊತ್ತಿರಲಿಲ್ಲ. ಇಂಡಸ್ಟ್ರಿ ರಾಣಿ ನಾನು.
ಫಸ್ಟ್ ಫೋಟೋಶೂಟ್ ಮಾಡಿಸಿದ್ದು ಯಾವಾಗ ನೀವು?
ಡಿ ಸಿ ನಾಗೇಶ್ ಅಂತಿದ್ರು, ಅವ್ರು ತೀರ್ಕೊಂಡ್ರು.
ಹ್ಮ್.
ಆವಾಗ ಫೋಟೋಶೂಟ್ ಏನಿಲ್ಲ ನನಗೆ, ಒಂದು ಮೊಬೈಲಲ್ಲಿ ಆ ಕ್ಯಾಮ್ರಾಗಳಲ್ಲಿ ಒಂದೊಂದು ಫೋಟೋ ಹಿಡ್ಕೊಂಡ್ರೆ ಅವೇ ಹಳೆ ಫೋಟೋಸ್ಗಳು. ನಾನೇನು ಅನ್ಸುತ್ತೆ, ಎಲ್ಲೆಲ್ಲಿ ಹೋಗ್ತೀನಿ ಅವ್ರವ್ರ ಹತ್ರ ಅಣ್ಣ ಒಂದು ಫೋಟೋ ಕೊಟ್ಬಿಡೋಣ, ಅಣ್ಣ ಒಂದು ಫೋಟೋ ಕೊಡೋಣ, ಕೇಳಲೇಬೇಕಿತ್ತು, ಕೇಳ್ತಿದ್ವಿ. ಅವ್ರೊಂದು ಫೋಟೋ ಕೊಟ್ಟರೆ ನನಗೇನೋ ಒಂಥರ, ಯಾರೋ ನನ್ನನ್ನು ಪುಟ್ಪಾತಲ್ಲಿರೋರನ್ನ ಮದುವೆಗೆಲ್ಲ ಕರೀತಾರೆ ಅಂದರೆ ಅದೇ ಒಂದು ಗ್ರೇಟ್ ಅಲ್ವಾ, ಎಷ್ಟು ಖುಷಿ ಆಗುತ್ತಲ್ವಾ. ಯಾರೋ ಕರೀದಿದ್ದವರು ಫುಟ್ಪಾತಲ್ಲಿ ಬಿದ್ದಾಗ ಯಾರೋ ಬರದೇ ಇದ್ದವರು ಬೆಳೀತಾ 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 ಎಲ್ಲರೂ ಬರ್ತಾರೆ. ನಮ್ಮ ರಿಲೇಟಿವ್ ಹುಡುಗಿ, ನಮ್ಮ ಗೊತ್ತಿರೋ ಹುಡುಗಿ, ನಮ್ಮೂರು ಹುಡುಗಿ, ನನ್ನ ಫ್ರೆಂಡು, ನನ್ನ ಸ್ನೇಹಿತೆ, ಎಲ್ಲರೂ ಅಲ್ಲಿ ತುಂಬ ಹುಟ್ಕೋತಾರೆ ನನಗೆ.
ನಾ ಫ್ರೆಂಡು. ನೀವೆಲ್ಲ ಕ್ಯಾರೆಕ್ಟರ್ ಸೀರೆಯಲ್ಲೇ ಮಾಡಿದ್ದೀರಾ ಅಥವಾ ಡಿ ಗ್ಲಾಮ್ ಲುಕ್ಕಲ್ಲೂ ಮಾಡಿದ್ದೀರಾ?
ಮಾಡಿದ್ದೀನಿ, ಅದು ಒಂದೆರಡು ಸಿನಿಮಾ ಮಾಡಿದ್ದೀನಿ, ಆನ್ ಸ್ಪಾಟ್ ಅದು ಹೇಳಿದ್ದಾರೆ, ಮಾಡಿದ್ದೀನಿ. ನಾನು ನನ್ನ ಪಾತ್ರಕ್ಕೆ ಬೆಲೆ ಕೊಟ್ಟಿದ್ದೀನಿ, ಅದು ಯಾವ ಪಾತ್ರನಾರಾಗಿರಲಿ.
ಕಾಸ್ಟ್ಯೂಮ್ ಯಾವುದಾದ್ರು?
ಕಾಸ್ಟ್ಯೂಮ್ ಅನ್ನೋದು ನನಗೆ ನನಗೆ ಗೊತ್ತಿರೋ ಹಾಗೆ ಎರಡು ಸಿನಿಮಾ ಆ ಥರ ಮಾಡಿ, ಖತರ್ನಾಕ್ ಒಂದು ಮಾಡಿದ್ದೀನಿ, ಇನ್ನೊಂದು ಸಿನಿಮಾ ರಾಮ ರಾಮ ರಘುರಾಮ, ಅದೆರಡೇ ಮಾಡಿ ಆ ಪಾತ್ರಕ್ಕೆ ತಕ್ಕಂತೆ ಮಾಡಿದ್ದೀನಿ ನಾನು. ಕಲಾವಿದೆ, ಪಾತ್ರ ಅಷ್ಟೇ, ಅದರಿಂದ ಆಚೆ ಬಂದಮೇಲೆ ಬೇರೆ, ಆ ಪಾತ್ರಕ್ಕೆ ಏನು ಬೇಕೋ ಅದನ್ನು ಮಾಡಿದ್ದೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಭದ್ರಾ ಒಂದು ಸಿನಿಮಾ, ಭದ್ರಾ ಸಿನಿಮಾದಲ್ಲಿ ಒಂದು ಸಾಂಗ್ ಬರುತ್ತೆ, ನಂಬೇಡ ನಂಬೇಡ ನರ್ಸನ ನಂಬೇಡ ಅಂತ, ಶರಣ್ ಸರ್.
ಹ್ಮ್.
ಅದರಲ್ಲೊಂದು ಗೆಟಪ್ ಬರ್ತೀನಿ ನನ್ನ ನರ್ಸ್.
ನೀವೇ ನರ್ಸ್ ಅದ್ರಲ್ಲಿ? <laughs>
ಮನೇಲಿ ಯಾವಾಗಲೂ ರೇಗ್ಸೋರು, ನನಗೆ ಅದು ಮಾಡಿ ಬಂದಿನ ಶೂಟು ಗೊತ್ತಿಲ್ಲ, ಇದು ಸಾಂಗಿಗೆ ಹಾಕ್ತಾರೆ ಅಂತ ಗೊತ್ತು.
ಫೇಮಸ್ ಅಲ್ಲ ಅದು ಆವಾಗ ಟೈಮ್ ನಮ್
ಮನೇಲಿ ನಾನು ಬರ್ತಂಗಿಲ್ಲ, ನಂಬೇಡ ನಂಬೇಡ ನರ್ಸನ್ನೆಲ್ಲ ನಂಬೇಡ ಅಂತ ಅಕ್ಕ ರೇಗಿಸೋಳು ಈ ಕಡೆ, ಇವಳು ಯಾವ ಹೇಳಿದೆಲ್ಲ ಆಡ್ತಿರ್ತವೆ ಅಂತ ನಗ್ತಿರ್ತೀನಿ, ಗೊತ್ತಿಲ್ಲ ನನಗಿವೆಲ್ಲ. ಆ ಸಾಂಗ್ ಬಂದಿದೆ ಅಂತಲೂ ನನಗೆ ಗೊತ್ತಿಲ್ಲ ಮೇಡಮ್. ಶೂಟ್ ಮಾಡಿದ್ವಿ, ಬಂದ್ವಿ. ಆಮೇಲೆ ಯಾರೂ ಮನೇಲಿಲ್ಲ, ಒಂದ್ಸಲ ಸುಮ್ಮನೆ ಬೆಳಗ್ಗೆ ಮನೇಲೇ ಇದ್ದೆ, ಆಗಿಬಿಟ್ಟೆ. ಹಾಡು ಬರ್ತದೆ, ಹೇ ಇದೇ ಹಾಡಲ್ವ ಹೇಳಿದ್ದು ಆಗ್ಬಿಟ್ಟು ಅದು ನೋಡ್ತೀನಿ, ಕಣ್ಣು ಬಿಟ್ಬಿಟ್ಟು ನಾನೇನೆ ಅದು ಇಷ್ಟೇ ಮಿಡಿ ಕ್ಯೂಟಾಗಿ ಚೆನ್ನಾಗಿ ಕಾಣ್ತಿ,
ಇತ್ತೀಚೆಗಷ್ಟೇ ಅಲ್ವಾ ಅದು ಬಂದಿದ್ದು, ತುಂಬಾ ಹಳೇದು ಅಲ್ಲ.
ಹಳೇದು ಅಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಿ. ನನ್ ನನಗಿಷ್ಟ, ನಂಗೆ ಖುಷಿ ಆಯಿತು.
ಹ್ಮ್. ತುಂಬಾ ಹೆಂಗ ಕಾಣಿಸ್ತಾ ಇದ್ದೀರಲ್ಲ ಅದ್ರಲ್ಲಿ.
ಈಗ ರೀಸೆಂಟಾಗಿ ದಪ್ಪ ಆಗಿದ್ದು, ಚೆನ್ನಾಗಿ ಪಾತ್ರಗಳು ಚೆನ್ನಾಗಿರೋದು, ಒಳ್ಳೊಳ್ಳೆ ಪಾತ್ರ ಸಿಕ್ಕದು ನನಗೆ, ಒಳ್ಳೊಳ್ಳೆ ಪಾತ್ರ ಕೊಟ್ಟಿದ್ದಾರೆ.
ಅದನ್ನ ನೋಡಿ ಹೇಗನ್ನಿಸ್ತು ನರ್ಸು
ಅವಾಗವಾಗ ಯಾರು ಇಲ್ದಿದ್ದಾಗ ಮನೇಲಿ ನೋಡ್ತಿರ್ತೀನಿ ಒಂದ್ಸಲ,
ಯಾರು ಇಲ್ದಿದ್ದಾಗ?
ಎಲ್ಲರ ಮುಂದೆ ಮಕ್ಕಳ ಮುಂದೆ ನೋಡೋಕ್ಕಾಗಲ್ಲ ಕೆಲವು. ಅಂದರೆ ಕ್ಯಾಶುವಲ್ ಟಿ ವಿಲಿ ಬಂದಾಗ ಎಲ್ಲರೂ ನೋಡೇ ನೋಡ್ತಾರೆ, ಅದು ತಪ್ಪಲ್ಲ. ಕಲಾವಿದೆ ಅಂತ ಬಂದಾಗ ಎಲ್ಲವೂ ಮಾಡಬೇಕು. ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂದರೆ ಮನೇಲಿ ಇರಬೇಕಾಗತ್ತೆ. ಎಲ್ಲ ಪಾತ್ರ ಮಾಡಿದ್ರೇ ಸಿನಿಮಾ ಆಗೋದು, ಯಾವುದೂ ಇಲ್ಲ ಅಂದರೆ ಸಿನಿಮಾ ಆಗಲ್ಲ. ಸಿನಿಮಾಗೆ ಏನು ಬೇಕೋ ಅದನ್ನು ಮಾಡಿರ್ತಾರೆ, ಪಾತ್ರ ಏನು ಬೇಕೋ ನಾವು ಮಾಡ್ತೀವಿ, ಮನೆಗೆ ಬರ್ತೀವಿ. ಅವ್ರನ್ನೇನು ಕರ್ಕೊಂಡು ಮನೆಗೆ ಬರಲ್ವಲ್ಲ, ಅವ್ರನ್ನ ಅಲ್ಲಿ ಬಿಡ್ತೀವಿ, ಮೇಕಪ್ ತೆಗಿತೀವಿ, ದುಡ್ಡಿಸ್ಕೊಳ್ತೀವಿ, ಮನೆಗೆ ಬರ್ತೀವಿ.
ಅದೇ ಅದೇ ಸಾಂಗ ನೀವು ಮಾಡಿದ್ರು, ಬೇರೆ ಸಾಂಗಲ್ಲೂ ಕಾಣಿಸ್ಕೊಂಡಿದ್ದೀರಾ?
ಪಾತ್ರ ಸು ಸುಮಾರು ಸಾಂಗ್ಗಳಿದೆ.
ಸಾಂಗ್ ಸಾಂಗ್ ಯಾವ್ದೇ ಇದ್ರಲ್ಲಿ ಕಾಣಿಸ್ಕೊಂಡಿದ್ದೀರಾ ಅಂತ?
ನಯನತಾರ ಜೊತೆ ಕೆಲಸ ಮಾಡಿದ್ದೆ, ತುಂಬ ಚೆನ್ನಾಗಿದೆ ಆ ಸಿನಿಮಾ, ಹಿಮ್ಮೆಕ್ಕಾನ್ ಅಂತ, ಅವ್ರ ಜೊತೆನೂ ಒಳ್ಳೆ ಪಾತ್ರ.
ಹ್ಮ್.
ಅದೊಂದು ತೆಲುಗು, ತುಳು ಸಿನಿಮಾ ಅವಾರ್ಡ್ ಬಂತು, ರಿಕ್ಷಾ ಡ್ರೈವರು, ಅದೊಂದು ಮಾಡಿದೆ. ಸುಮಾರು ಸಾಂಗ್ಗಳು, ಬುಲ್ಬುಲ್ ಸಿನಿಮಾ, ಬುಲ್ಬುಲ್ ಸಿನಿಮಾ ನಂಗೆ ಅವಾಗವಾಗ ಅಣ್ಣನ ಅಣ್ಣ ನೆನಪಾದಾಗೆಲ್ಲ ಬುಲ್ಬುಲ್ ಸಿನಿಮಾ ನೋಡ್ತಾ ಇರ್ತೀನಿ.
ಯಾವ್ದು ಬುಲ್ಬುಲ್?
ಹೂ ಚೆಂಡು ಹುಡುಗಿ, ಅದರಲ್ಲಿ ಎಲ್ಲ ಫ್ಯಾಮಿಲಿ ಸಾಂಗು ಆ ಸಾಂಗಲ್ಲಿ.
ಹ್ಮ್ ಹ್ಮ್.
ಹ್ಮ್.
ಮತ್ತು ಅಪ್ಪು ಸರ್ದು ಹುಡುಗರು ಸಿನಿಮಾ, ಜಾತ್ರೆ ಸಾಂಗು, ಅದನ್ನು ನೋಡ್ತಿರ್ತೀನಿ.
ಗಲ್ಲು ಗಲ್ಲೆ ಅನ್ನುತ್ತಾ ಗೆಜ್ಜೆ.
ಇಡೀ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿ ಇರ್ತೀವಿ.
ಹ್ಮ್.
ಅದೊಂದು ಥರ ಮೆಮೊರಿ ಅವಾಗವಾಗ. ಈಗ ಆಶ್ರಮ ಅಂತ ಮಾಡಿದ್ಮೇಲೆ ನನ್ನ ಸಿನಿಮಾ ನಾನೇ ಮತ್ತೆ ಒಂದು ಸತಿ ರಿಪೀಟ್ ನೋಡ್ಕೋತಾ ಇರ್ತೀನಿ ನಾನೇನ ಖುಷಿ. ಅಂದರೆ ಪ್ರಪಂಚದಲ್ಲಿ ಒಂದು ವಿಷಯ ಏನಂದರೆ, ಯಾರನ್ನು ಬೇಕಾದ್ರೆ ಮರೀತಾರೆ, ಕಲಾವಿದ್ರನ್ನ ಮರೆಯಲ್ಲ ನೋಡಿ. ಒಂಥರ ಅದು ಗಾಡ್ ಗಿಫ್ಟ್, ದೇವ್ರು ಕೊಟ್ಟಿರೋ ಭಿಕ್ಷೆ ಅನ್ಕೋಬೇಕು. ಕಲಾವಿದರು ಅನ್ನೋದೇ ಒಂದು ದೇವ್ರು ಕೊಟ್ಟಿರೋ ಭಿಕ್ಷೆ. ಸತ್ರು ಬದುಕಿರ್ತೀವಿ, ಬದುಕಿದ್ರು ಇನ್ನೂ ಬದುಕಿರ್ತೀವಿ ನೋಡಿ. ಕಲಾವಿದರನ್ನ ಯಾರೋ ಸತ್ರೆ ಎಷ್ಟು ಜನ ನೆನೆಸ್ಕೊಳ್ತಾರೆ ಗೊತ್ತಾ? ಒಂದು ಚಿಕ್ಕ ಪಾತ್ರ ಮಾಡಿ ಬಂದಿರೋ, ಏ ನೀವು ಆರ್ಟಿಸ್ಟ್ ಅಲ್ವಾ, ಆರ್ಟಿಸ್ಟ್ಗಿರೋ ಗೌರವ ಎಲ್ಲೂ ಯಾವುದಕ್ಕೂ ಇಲ್ಲ ಕಣ್ರಿ, ನನಗೆ ಗೊತ್ತಿರೋ ಹಂಗೆ. ಇವತ್ತು ಅವನು ಎಷ್ಟೇ ಯಾವುದೇ ಕೆಲಸದಲ್ಲಿದ್ದರೂ ಕಲಾವಿದರು ಅಂದರೆ ಬಿಚ್ಚಾಯ್ತಾರೆ. ಆ ಅಭಿ ಆ ಪ್ರೀತಿ, ಆ ಬಿಚ್ಚಾಯ್ತಾರೆ ಕ್ಯಾಶುವಲಾಗಿ ಮಾತಾದು, ಬಟ್ ಆ ಪ್ರೀತಿ ಅವ್ರಿಗೆ, ಅವರು ಅಂದರೆ ಆ ಪಾತ್ರಕ್ಕೆ ಕೊಡುವಂಥ ಪ್ರೀತಿ, ಖುಷಿ. ಕಲಾವಿದರು ಅನ್ನೋದೇ ಒಂದಿದು ನೋಡಿ. ಈಗ ನಾವು ಯಾವುದೇ ಫಂಕ್ಷನ್ ಮಾಡಲಿ, ಅವನು ಎಷ್ಟೇ ಯಾವುದೇ ಕೆಲಸದಲ್ಲಿ ಯಾವುದೇ ಕಲಾವಿದ್ರನ್ನ ಕರೀತಾರೆ. ಆ ಕಲಾವಿದರು ಅನ್ನೋದಿದೆಯಲ್ಲ, ಎಷ್ಟು ಜನಕ್ಕಿದ್ದಾರೆ ಅದೃಷ್ಟ ನೋಡಿ. ಅವ್ರು ಸತ್ತಿದ್ರು ದಿನ ಬದುಕಿರ್ತಾರೆ, ದಿನ ನೋಡ್ತಿರ್ತೀವಿ. ಬಟ್ ಅದೇ ಇಂಜಿನಿಯರ್ಸ್ ಹತ್ರ ದಿನ ನೋಡ್ತೀವ, ಒಬ್ಬ ಕೂಲಿ ಕೆಲಸ ಮಾಡೋನ್ ದಿನ ನೋಡ್ತಿರ್ತೀವ, ಒಬ್ಬರು ಆಟೋ ಡ್ರೈವರ್ಗೆ ದಿನ ನೋಡ್ತೀವ, ಎಲ್ಲಿ ನೋಡ್ತೀವಿ? ನಿಜ ಹೇಳಿ, ನಾನು ನಿಜನೇ ಹೇಳ್ತಾ ಇರೋದಿದು. ಕಲಾವಿದ್ರ ಸತ್ರ ದಿನ ಇರ್ತಾರೆ ನಮ್ಮ ಮನಸ್ಸಲ್ಲಿ.
ಜನಗಳಿಗೆ ಅಷ್ಟು ಕ್ಯಾರೆಕ್ಟರ್ ಅಟ್ಯಾಚ್ ಆಗಿರುತ್ತೆ.
ಒಂದು ಸೀರಿಯಲ್ಗಳಲ್ಲಿ ಮನೆ ದಿನ ಕೂತ್ಕೊಂಡು ನೋಡ್ತಿರ್ತಾರೆ ಸೀರಿಯಲು, ಅವ್ರು ಅದನ್ನು ಅಳವಡಿಸ್ಕೊಂಡ್ಬಿಟ್ಟಿರ್ತಾರೆ. ಈ ಯಜಮಾನ ಸಿನಿಮಾ ಇವೆಲ್ಲ ನೋಡಿದಾಗ ನಾವೇ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿರ್ತೀವಿ. ನಾನು ಕಲಾವಿದೆಯಾಗೆ ಅಟ್ಯಾಚ್ಮೆಂಟ್ ಆಗಿರ್ತೀನಿ. ಪ್ರತಿಯೊಂದು ಪಾತ್ರ ನನಗೆ ತುಂಬ ಇಷ್ಟವಾದ ಸಾಗ್ಯದಂದರೆ ನನ್ನವರು ಯಾರೂ ಇಲ್ಲ, ಅದು ನನ್ನ ಜೀವನಕ್ಕೆ ಅವಾಗವಾಗ ಬಂದು ಹೋಗ್ತಾ ಇರುತ್ತೆ.
ನಿಮ್ಮ ಮಗ ಇದಾನಲ್ಲ,
ಏನೇ ಇದ್ದರೂ ಗಂಡ ಅನ್ನೋ ವಸ್ತು ಅದು ಯಾರೂ ಕೊಡೋಕ್ಕಾಗಲ್ಲ. ಊಟ ಕೊಡ್ಬೋದು ಒಂದು ಹೆಣ್ಣಿಗೆ, ತಾಯಿ ಮನೇಲಿ ಬಟ್ಟೆ ಕೊಡ್ಬೋದು, ಜಾಗ ಕೊಡ್ಬೋದು, ಗಂಡನ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಯಾರೂ ಕೊಡೋಕ್ಕಾಗಲ್ಲ. ನಾನು
ನಿಮ್ಮ ಯಜಮಾನ್ರು ಇದ್ದಿದ್ರೆ ಎಷ್ಟು ಖುಷಿ ಪಡೋರಲ್ವಾ ನಿಮ್ಮನ್ನ ಈ ಹಂತದಲ್ಲಿ ನೋಡಿ.
ಸಪೋರ್ಟ್ ಮಾಡ್ತಿದ್ರು,
ಬಟ್ ನಿಮ್ಮ ಯಜಮಾನ್ರು ಇದ್ದಿದ್ರೆ ನೀವು ಇಲ್ಲಿಗೆ ಬರ್ತಾ ಇರ್ಲಿಲ್ಲ.
ಬರ್ತಿರ್ಲಿಲ್ಲ ನನಗೆ ಗೊತ್ತಿಲ್ಲ. ಒಂದು ಸೀರೆ ಮಾತ್ರ ಇದೆ ಇವತ್ತಿಗೂ, ನಾನು ಸತ್ತರೆ ನನ್ನ ಎದೆ ಮೇಲೆ ಹಾಕಬೇಕು ಅಂತ ಇಟ್ಟಿದ್ದೀನಿ. ಅವ್ರು ಕೊಡಿಸಿರೋ ಸೀರೆ ಲಾಸ್ಟ್. ನಂಗೆ ಯಾರ್ದು ಏನು ಬೇಡ, ಏನೂ ಆಸೆ ಇಲ್ಲ ನನಗೆ. ಚಿನ್ನ ಆಸೆ ಇಲ್ಲ, ಒಡವೆ ಆಸೆ ಇಲ್ಲ, ಅಕ್ಕಕ್ಕೆ ಏನು ಬೇಕೋ ಅದು ಆಸೆ ಇದೆ. ಯಾವುದೂ ಆಸೆ ಪಟ್ಟಿಲ್ಲ ಇವತ್ತರೆಗೂ ನಾನು. ನನಗೋಸ್ಕರ ನಾನು ಏನೂ ಆಸೆ ಪಟ್ಟು ಒಂದು ಗ್ರಾಮ್ ಚಿನ್ನನೂ ಆಸೆ ಪಟ್ಟಿಲ್ಲ. ಒಡವೆಗಳು ಮಾಡಿಸಿದ್ದೆ, ಮನೆ ಕಟ್ಟಬೇಕಾದ್ರೆ ಮಾರಿದೆ, ತುಂಬ ಸಲ ಮಾರಿದ್ದೀನಿ, ಇಟ್ಟಿದ್ದೀನಿ. ಈಗಲೂ ಹತ್ತು ಲಕ್ಷ ಒಡವೆ ಇಟ್ಟಿದ್ದೀನಿ. ಏನಾದ್ರು ಕೊಡ್ತೀನಿ, ನಾನು ಯಾವತ್ತೂ ಆಸೆ ಪಟ್ಟಿಲ್ಲ. ಬಟ್ಟೆ ಅನ್ನೋದೇ ಗೊತ್ತಿರಲಿಲ್ಲ, ಒಡವೆ ಆಸೆಯಲ್ಲಿ.
ಊಟ ಸಿಕ್ಕಿದ್ರೆ ಸಾಕಾಗಿರುತ್ತೆ ಒಂದು ಜೀವಕ್ಕೆ. ಇವೆಲ್ಲ ಆಸೆಯಲ್ಲಿ ತಗೋಬೇಕು. ಆಸೆ ಅನ್ನೋದೇ ಸತ್ತೋಯ್ತು ನನ್ನ ಜೀವನ. ದುಡಿಬೇಕು, ನನ್ನ ಮಗನಿಗೆ ಏನೋ ಒಂದು ಮಾಡಿಕ್ಬೇಕು, ಇಷ್ಟೇ ಜೀವನ. ತಾಯಿಯಾಗಿ ಆಸೆ ಪಟ್ಟಿದ್ದು ಕೆಟ್ಟ ಉದ್ದೇಶದಲ್ಲಲ್ಲ. ನಾನು ಫುಟ್ಪಾತಿಗೆ ಬಿದ್ದುಬಿಟ್ಟೆ, ನಾನು ಹೆಂಗೋ ಬದುಕ್ಬಿಟ್ಟೆ, ನನ್ನ ಮಗ ಹೆಂಗೆ ಬದುಕ್ತಾನೆ? ಯಾರೂ ಇಲ್ಲಾಂದ್ರೆ ಅವನ ಹತ್ರ ಯಾರು ಬರ್ತಾರೆ? ಏನಾರು ಇದ್ದರೆ ಅವನ್ನ ನೋಡ್ಕೋತಾರೆ. ಅಕಸ್ಮಾತ್ ನಾನು ಹೋಗ್ಬಿಟ್ರು ಏನೂ ಇಲ್ಲ ಅಂದರೆ ನನ್ನ ಹೇಳ್ತೀನಲ್ಲ, ಏನೋ ನನ್ನ ಮಗ ನನ್ನನ್ನು ಪಡೆಯೋಕೆ ಪುಣ್ಯ ಮಾಡಿದ್ನೋ, ನಾನು ನನ್ನ ಮಗನ ಪಡೆಯೋಕೆ ಪುಣ್ಯ ಮಾಡಿದ್ದೀನಿ. ನಾನು ಅವನು ಪುಣ್ಯ ಮಾಡಿಲ್ಲ, ಆ ಥರ ಮಗನ ಸಿಗೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಅವನ ಹತ್ರ ಏನೂ ಆಸೆ ಪಟ್ಟಿಲ್ಲ. ನನ್ನ ಸತ್ರ ಅವ್ನು ಕೊಳ್ಳೆ ಇಡಬೇಕು, ನನ್ನ ಪಕ್ಕದಲ್ಲಿ ಕುತ್ಕೊಂಡು ನನ್ನ ಕಣ್ಣೀರು ಅಷ್ಟೆ, ಇನ್ನೇನು ಬೇಡ. ಸೊಸೆ ಹತ್ರನೂ ಆಸೆ ಪಡೋದಷ್ಟೇ. ನಮ್ಮ ಅತ್ತೆ ಇದ್ಲು, ಥೂ ಇವಳ ಅನ್ಬಾರ್ದವಳು. ಪಕ್ಕದಲ್ಲಿ ಕುತ್ಕೊಂಡು ನಮ್ಮ ಅತ್ತೆ ಇದ್ಲಪ್ಪ ಹೋದ್ರು. ನನಗೇನೂ ಆಸೆ ಇಲ್ಲ ಲೈಫಲ್ಲಿ, ಮನೆ ಮಾಡಬೇಕು, ಇನ್ನೂ ದುಡ್ಡು ಮಾಡಬೇಕು, ಅದು ಸಾಕು, ಒಳ್ಳೆ ಕೆಲಸ ಮಾಡಬೇಕು, ನನ್ನ ಸತ್ರ ನಾಲ್ಕು ಜನ ನೆನೆಸ್ಕೋಬೇಕು, ನನ್ನ ನಾನು ಯಾವತ್ತೂ ಸಾಯಬಾರ್ದು, ಸತ್ರು ಬದುಕಿರಬೇಕು ಉದ್ದೇಶ. ಫುಟ್ಪಾತಲ್ಲಿ ಬಿದ್ದೋಳು ಇಲ್ಲಿವರೆಗೂ ಬಂದಿದ್ದೀನಿ. ನಾನು ಯಾವತ್ತೂ ಸಾಯಬಾರ್ದು, ಸತ್ರು ಬದುಕಿರಬೇಕು, ಸಾಯಲೇಬೇಕು ಒಂದಿನ, ಸತ್ತ ಮೇಲೂ ನಾನು ಬದುಕಿರಬೇಕು ಅನ್ನೋದು ಆಸೆ. ಕೆಟ್ಟದ್ದು ಯಾರಿಗೂ ಮಾಡಲ್ಲ, ಯಾರಿಗೂ ಕೆಟ್ಟದ್ದೇನು ಬಯಸಿಲ್ಲ. ಕಷ್ಟಪಟ್ಟಿದ್ದೀನಿ, ಕಲ್ಲು ಮುಳ್ಳು ಎಲ್ಲವೂ ಇತ್ತು ರೋಡಲ್ಲಿ, ದಾಟ್ಕೊಂಡೇ ಹೋಗಿದ್ದೀನಿ, ಎಗ್ರ್ಕಂಡೇನು ಹೋಗೋಕ್ಕಾಗಲ್ಲ ಯಾರುವೇ. ಒಂದೇ ರೋಡ್ ಯಾವುದೂ ಒಳ್ಳೇದಿರಲಿಲ್ಲ, ಎಲ್ಲಿರುತ್ತೆ ಒಂದು.
ಇಷ್ಟ ಇದ್ರ ನಡುವೆ ನಿಮ್ಗೆ ಕೆಟ್ಟ ದೃಷ್ಟಿ ಯಾವುದು ಬೀಳ್ಲಿಲ್ವಾ? ಕೆಟ್ಟ ಕಣ್ಣುಗಳು?
ತುಂಬ ಬಿದ್ರೂ ದಾಟ್ಕೊಂಡು ಹೋಗಿದ್ದೀನಿ, ಬಿದ್ದಿಲ್ಲ ಅಂತ ನಾನೇನು ಹೇಳಲ್ಲ, ಬಿದ್ದಿದ್ರು ನಡ್ಕೊಂಡು ಹೋಗಿದ್ದೀನಿ, ಅದನ್ನು ದಾಟ್ಕೊಂಡು ಮುಂದೆ ಹೋಗ್ಬಿಟ್ಟಿದ್ದೀನಿ,
ಒಂಟಿ ಹೆಣ್ಣು
ದಾಟ್ಕೊಂಡು ಹೋಗ್ಬಿಟ್ಟಿದ್ದೀನಿ.
ಇವಾಗೆಲ್ಲ ನಡೀತಾ ಇದೆಯಲ್ಲ ಇಂಡಸ್ಟ್ರಿಲಿ ಮೀಟ್.
ಮೀಟು ಯಾವುದು ಮೇಡಮ್ ಮೀಟು?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.